ಇನ್ನು ಗುರುಜಿ, ನಾವು ಮೊದಲ ದಿನ ಒಂದು ವಿಚಾರದ ಬಗ್ಗೆ ಮಾತನಾಡೋಣ, ಅದು ವ್ಯಾಪಾರ ವೃದ್ಧಿಗೆ ಏನೆಲ್ಲ ಮಾಡಬೇಕು ಅಂತ. ಯಾಕಂದರೆ ಸಾಕಷ್ಟು ಜನರು ಈಗ ಹೊಸ ವರ್ಷ ಬಂತು, ಸೊ ಈ ವರ್ಷ ಆದರೂ ನನ್ನ ವ್ಯಾಪಾರ ಚೆನ್ನಾಗಾಗಲಿ ಅಪ್ಪ, ಸೊ ನಾನು ಕೈ ಹಾಕುವಂತಹ ಕೆಲಸ ಉತ್ತುಂಗಕ್ಕೇರಲಿ ಅಂತ ಎಲ್ರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಸೊ ಹೀಗಾಗಿ ಮೊದಲನೇದಾಗಿ ವ್ಯಾಪಾರ ವೃದ್ಧಿಗೆ ಏನೆಲ್ಲ ಮಾಡಬೇಕಾಗತ್ತೆ ಅಂತ.
ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಕೂಡ ಅಂತಂದರೆ 12 ರಾಶಿಯವರೆಗೂ ಸಂಬಂಧಪಟ್ಟಂಗೆ ವಿಶೇಷವಾಗಿ ಗಣಪೂಜೆಯನ್ನು ಮತ್ತು ಇಷ್ಟ ದೇವರನ್ನು ಮತ್ತು ಕುಲದೇವತ ಆರಾಧನೆಯಿಂದ, ನವಗ್ರಹಗಳ ಆರಾಧನೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಆಗುವಂತಹ ಆಗುಹೋಗುಗಳನ್ನು ತಪ್ಪಿಸಿ ಮತ್ತು ಕೆಲಸ ಕಾರ್ಯಗಳಲ್ಲಿ, ಉದ್ಯೋಗಗಳಲ್ಲೂ ಕೂಡ ಉನ್ನತವಾದ ಸ್ಥಾನಕ್ಕೆ ಬರುವಂತಹ ಮಾರ್ಗ ಅನ್ನುವಂಥದ್ದು ನವಗ್ರಹಗಳ ಆರಾಧನೆಯಿಂದ ಖಂಡಿತವಾಗಿಯೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಂಡುಬರುತ್ತದೆ.
ಇನ್ನು ವ್ಯಾಪಾರ ಆಯಿತು ಗುರುಜಿ. ಇನ್ನು ಸಾಕಷ್ಟು ಜನ ನಾನು ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಆಗೋದೇ ಇಲ್ಲ ಅಂದರೆ ಬೇರೆಯವರಿಗೆ ಒಂದು ವರ್ಷದಲ್ಲಿ ಸ್ಟಾರ್ಟ್ ಮಾಡಿದರೂ ಕೂಡ ಅವರ ಬಿಸ್ನೆಸ್ ಇರಬಹುದು ಅಥವಾ ಯಾವುದೇ ಒಂದು ಚಿಕ್ಕ ಬಿಸ್ನೆಸ್ ಇದ್ದರೂ ಕೂಡ ಅದು ಉತ್ತುಂಗಕ್ಕೆ ಇರುತ್ತೆ. ಬಟ್ ಇನ್ನೂ ಕೆಲವೊಬ್ಬರು ಇರ್ತಾರೆ, 5 ವರ್ಷದಿಂದ ಸತತವಾಗಿ 6-7 ವರ್ಷದಿಂದ ಕೂಡ ಅದೇ ಕೆಲಸವನ್ನು ಮಾಡ್ತಾ ಇದ್ರು ಕೂಡ ಅವರಿಗೆ ಯಾವುದೇ ಯಶಸ್ಸು ಸಿಗೋದಿಲ್ಲ. ಅಂಥವರು ಏನು ಮಾಡಬೇಕು ಅಂತ?
ಮೊದಲನೇದಾಗಿ ತನ್ನ ಮನಸ್ಸಿನ ಸ್ಥಿತಿಗತಿಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಪಂಚಭೂತಗಳಾದಂತಹ ಮತ್ತು ಪಂಚ ಜ್ಞಾನೇಂದ್ರಿಯಗಳು ಅನ್ನನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡು ಕೆಲಸ ಕಾರ್ಯಗಳಿಗೆ ಮತ್ತು ಯಾವುದೇ ಒಂದು ಉದ್ಯೋಗಕ್ಕೆ ತನ್ನ ಮನಸ್ಸಿನಲ್ಲಿ ದೃಢವಾದ ನಿರ್ಧಾರವನ್ನು ತೆಗೆದುಕೊಂಡು ಮುನ್ನ ಹೆಜ್ಜೆಯನ್ನು ಹಾಕಿದರೆ ಖಂಡಿತವಾಗಲೂ ಕೂಡ ಅವರಿಗೆ ತನ್ನದೇ ಆದಂತಹ ಕೆಲಸ ಕಾರ್ಯಗಳಿಗೆ ಸಕ್ಸಸ್ ಅನ್ನುವಂಥದ್ದು ಕಂಡುಬರುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.